ಕುಡಿಯುವ ನೀರಿಗಾಗಿ ಕೆಳಗೋಟೆ ನಿವಾಸಿಗಳು ಪ್ರತಿಭಟನೆ ನಡೆಸಿದ್ದಾರೆ. ಚಿತ್ರದುರ್ಗ ನಗರದ ಕೆಳಗೋಟೆ ಬಡಾವಣೆಯಲ್ಲಿ ನೀರಿನ ಹಾಹಾಕಾರ ಎದ್ದಿದೆ. ಚಳ್ಳಕೆರೆ ಗೇಟ್ ಬಳಿ ರಾಜಕಾಲುವೆ ಬ್ಲಾಕ್ ಮಾಡಿದ್ರಿಂದ ಸಮಸ್ಯೆ ತಲೆದೋರಿದೆ. ರಾಜಕಾಲುವೆ ಪಕ್ಕದ ಸೈಟನ್ನ ವ್ಯಕ್ತಿಯೊಬ್ಬ ಒತ್ತುವರಿ ಮಾಡಿದ್ದಾನೆ ಅಂತ ಆರೋಪಿಸಲಾಗಿದೆ. ರಾಜಕಾಲುವೆ ಬಂದ್ ಮಾಡಿರೋದ್ರಿಂದ ಕಲುಷಿತ ನೀರು ಬರ್ತಾ ಇದೆ ಅಂತ ನಿವಾಸಿಗಳು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇತ್ತ ಪ್ರತಿಭಟನೆ ಜೋರಾಗ್ತಾ ಇದ್ದಂತೆ ಸ್ಥಳಕ್ಕೆ ಆಗಮಿಸಿದ ಪೊಲೀಸರು, ನಗರಸಭಾ ಸಿಬ್ಬಂದಿ ರಾಜಕಾಲುವೆಯನ್ನ ಮತ್ತೆ ತೆರೆದಿದ್ದಾರೆ. ಇತ್ತ ನಿವಾಸಿಗಳು ಶಾಶ್ವತ ಪರಿಹಾರವನ್ನು ಒದಗಿಸಬೇಕು ಅಂತ ಆಗ್ರಹಿಸಿದ್ದಾರೆ. ತುಮಕೂರಿನಲ್ಲಿ ದಲಿತ ಸಿಎಂ ಕೂಗು ಜೋರಾಗಿ ಕೇಳಿಬಂತು. ಶಿರಾದಲ್ಲಿ ಡಾಕ್ಟರ್ ಪರಮೇಶ್ವರ್ ಪರ ಸ್ವಾಮೀಜಿಗಳು ರ್ಯಾಲಿ ಮಾಡಿ ಸಿಎಂ ಸ್ಥಾನ ನೀಡಬೇಕು ಅಂತ ಒತ್ತಾಯಿಸಿದ್ದಾರೆ. ದಲಿತ ಸಿಎಂಗಾಗಿ ವಿವಿಧ ಮಠಾಧೀಶರ ನೇತೃತ್ವದಲ್ಲಿ ರ್ಯಾಲಿಯನ್ನ ನಡೆಸಿ ಪರಮೇಶ್ವರ್ಗೆ ಸಿಎಂ ಸ್ಥಾನ ನೀಡಬೇಕು ಅಂತ ಒತ್ತಾಯಿಸಿದ್ದಾರೆ. ರ್ಯಾಲಿಯಲ್ಲಿ ದಲಿತ ಮುಖಂಡರು, ಮಹಿಳೆಯರು, ಹಲವು ಮಠಾಧೀಶರು ಭಾಗಿಯಾಗಿದ್ದರು. ಮತ್ತೊಂದೆಡೆ ಡಿಕೆಶಿಯನ್ನ ಸಿಎಂ ಮಾಡಬೇಕು ಅಂತ ಆಗ್ರಹಿಸಿ ಕುಂಚಡಿಗರ ಸಮುದಾಯ ಆಗ್ರಹಿಸಿದೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದಕ್ಕೆ ಡಿಕೆ ಶಿವಕುಮಾರ್ ಶ್ರಮ ಹಾಕಿದ್ದಾರೆ. ಡಿಕೆ ಶಿವಕುಮಾರ್ಗೆ ಒಂದು ಅವಕಾಶವನ್ನ ನೀಡಬೇಕು ಅಂತ ಸಮುದಾಯ ಆಗ್ರಹಿಸಿದೆ. ನೀರಿನಂತೆ ಸುರಿದ್ರೂ ಕಾಮಗಾರಿ ಮಾತ್ರ ಪೂರ್ಣ ಆಗಿಲ್ಲ. ಕಲಬುರಗಿ ಜಿಲ್ಲೆಯಲ್ಲಿ ಜೆಜೆಎಂ ಕಾಮಗಾರಿ ಹೆಸರಲ್ಲಿ ಭಾರೀ ಲೂಟಿ ನಡೆದಿದೆ ಅಂತ ಆರೋಪಿಸಲಾಗಿದೆ. ರಸ್ತೆಯಾಗೆದು ಪೈಪ್ಲೈನ್ ಮಾಡಿಬಿಟ್ಟಿದ್ದು, ನಲ್ಲಿ ಅಳವಡಿಸಿ ವರ್ಷ ಕಳೆದರೂ ಕೂಡ ಜನರಿಗೆ ನೀರು ಸಿಕ್ಕಿಲ್ಲ. ಕಡಣಿ, ಹಡಗಿಲ್ ಸೇರಿದಂತೆ ಹಲವು ಗ್ರಾಮಗಳಲ್ಲಿ ಕಾಮಗಾರಿ ನಡೆದಿದೆ. ಆದರೆ ಇದೀಗ ಮಾಡಿರೋ ಪೈಪ್ಲೈನ್ ಕಿತ್ತು ಹೋದ್ರೂ ಕೂಡ ನೀರು ಬಂದಿಲ್ಲ. ಹಣ ಲೂಟಿ ಹೊಡೆಯೋದಕ್ಕೆ ಕಾಮಗಾರಿ ಮಾಡಿದ್ರ ಅಂತ ಜನರು, ಅಧಿಕಾರಿಗಳು, ಗುತ್ತಿಗೆದಾರರ ವಿರುದ್ಧ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಕಾಫಿನಾಡು ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಒತ್ತು ನೀಡೋದಕ್ಕೆ ಹೆಲಿಕಾಪ್ಟರ್ ಸೌಲಭ್ಯವನ್ನು ಪ್ರವಾಸೋದ್ಯಮ ಇಲಾಖೆ ಒದಗಿಸಿದೆ. ಕ್ರಿಸ್ಮಸ್ ಹೊಸ ವರ್ಷದ ಅಂಗವಾಗಿ ಖಾಸಗಿ ಸಹಭಾಗಿತ್ವದಲ್ಲಿ ಹೆಲಿ ಟೂರಿಸಂ ಅನ್ನ ಅಭಿವೃದ್ಧಿಪಡಿಸಲಾಗಿದೆ. 18 ದಿನ ನಿರಂತರವಾಗಿ ನಿತ್ಯ ನೂರಾರು ಬಾರಿ ಹೆಲಿಕಾಪ್ಟರ್ ಹಾರಾಟ ನಡೆಸಲಿದೆ. ಮುಳ್ಳಯ್ಯನಗಿರಿ, ದತ್ತಪೀಠ ಸೇರಿದಂತೆ ಪಶ್ಚಿಮ ಘಟ್ಟದ ಸೌಂದರ್ಯವನ್ನ ಹೆಲಿಕಾಪ್ಟರ್ನಲ್ಲಿ ನೋಡಬಹುದು. 6 ನಿಮಿಷಕ್ಕೆ 4,000, 14 ನಿಮಿಷಕ್ಕೆ 8,000 ನಿಗದಿ ಮಾಡಲಾಗಿದೆ. ಕಳಸ ತಾಲೂಕಿನ ಮೇರುತಿಗುಡ್ಡ, ರಾಣಿಝರಿ, ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನವನ್ನು ವೀಕ್ಷಿಸಬಹುದು. ಭವಿಷ್ಯದಲ್ಲಿ ನಿರಂತರ ಹೆಲಿ ಟೂರಿಸಂಗೂ ಪ್ರವಾಸೋದ್ಯಮ ಇಲಾಖೆ ಚಿಂತನೆ ನಡೆಸಿದೆ. ಸ್ಥಳೀಯರ ಜೊತೆ ಬೆಂಗಳೂರು, ಮೈಸೂರು ಪ್ರವಾಸಿಗರನ್ನು ಆಕರ್ಷಿಸುವುದು ಮುಖ್ಯ ಗುರಿಯಾಗಿದೆ.
ಇದು Asianet news network ಪ್ರಸ್ತುತಿ.